ಇಲಾಖೆಯ ಮತ್ತು ನಿಮ್ಮ ಮಂಡಳಿಯ ಸಮಸ್ಯೆಗಳ ಬಗ್ಗೆ ಮಾತನಾಡಿದರೆ, ಕೆಂಪೇಗೌಡರ ಬಗ್ಗೆ ಮಾತನಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ಮಂಡಿಸೋದಕ್ಕೂ ಪೂರ್ವದಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೋಸ್ಕರ, ಅದರ ಎಲ್ಲವನ್ನು ಕೂಡ ತಿಳ್ಕೊಳ್ಳಿಕ್ಕೋಸ್ಕರ ಅವರು ಮೀಟಿಂಗ್ ಕರೆದಿರೋದ್ರಿಂದ ಅವರು ಬೇಗ ಹೊರಡಬೇಕಾಗಿದೆ. ಹೆಚ್ಚು ಮಾತನಾಡಲಿಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಇದೇ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಕೂಡ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮನ ನೀವೆಲ್ಲರೂ ಕೂಡ ಸೇರಿ ಮಾಡಿದ್ರಿ. ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ನೀವುಗಳು, ಅವರು ಹೇಳಿದಾಗೆ ಇದು ಕೇವಲ ಕೆಂಪೇಗೌಡರ ಜಯಂತಿಯನ್ನು ಅಷ್ಟೇ ಅಲ್ಲ, ನಾಡನ್ನು ಕಟ್ಟುವ ನಿಟ್ಟಿನಲ್ಲಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ತತ್ವಜ್ಞಾನ ದೃಷ್ಟಿಯಿಂದ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟು ಮಹಾತ್ಮರು ಹೋಗಿದ್ದಾರೋ ಅವರೆಲ್ಲರ ಚಿಂತನೆಗಳನ್ನು ಮೈಗೂಡಿಸ್ಕೊಳ್ಳಿಕ್ಕೋಸ್ಕರ, ತಿಳ್ಕೊಳ್ಳಿಕ್ಕೋಸ್ಕರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇರ್ತಕ್ಕಂಥ ತುಂಬ ಸಂತೋಷವಾದ ವಿಚಾರ.
ನಾಡಪ್ರಭು ಕೆಂಪೇಗೌಡರು ನಾಲ್ಕು ಕಡೆ ಗೋಪುರವನ್ನ ಇಟ್ಟು ಅವರು ಬೆಂಗಳೂರು ಯಾವ ದಿಕ್ಕಿನಲ್ಲಿ ಹೋಗ್ತದೆ ಅಂತೇಳಿ ಯಾವ ರೀತಿ ಅಂತ ಅವರು ಯೋಚನೆ ಮಾಡಿರ್ಲಿಲ್ವೇನೋ, ಅದಕ್ಕಿಂತ ಮೀರಿ ಈ ಒಂದು ಬೆಂಗಳೂರು ಬೆಳೀತಾ ಇದೆ. ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು, ಕೆಂಗಲ್ ಹನುಮಂತಯ್ಯ ವಿಧಾನಸೌಧ ಕಟ್ಟಿದ್ರು, ಕೃಷ್ಣ ಬೆಂಗಳೂರನ್ನ ಅಂತಾರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು ಅನ್ನೋ ಮಾತನ್ನು ಕೂಡ ಯಾವುದೋ ಸಂದರ್ಭದಲ್ಲಿ ಹೇಳಿದ್ದೆ. ಇವತ್ತು ಈ ಬೆಂಗಳೂರು ನಗರವನ್ನ, ಬೆಂಗಳೂರು ಅಭಿವೃದ್ಧಿ ಜವಾಬ್ದಾರಿಯನ್ನ, ಬೆಂಗಳೂರು ನಗರ ಅಭಿವೃದ್ಧಿಯ ಇಲಾಖೆಯನ್ನ ಬಹಳ ಜವಾಬ್ದಾರಿಯಾಗಿ ನಾನು ಏನಾರು ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಇದನ್ನ ತೆಗೆದುಕೊಂಡಿದ್ದೇನೆ. ಒಂದು ವರ್ಷದಿಂದ ಬರೀ ಸಲಹೆ ಕೇಳದೆ ನಂದಾಗೋಗಿದೆ. ಎಪ್ಪತ್ತು ಸಾವಿರ ಜನ ಬೆಂಗಳೂರು ಯಾವ ದಿಕ್ಕಿನಲ್ಲಿ ಇರಬೇಕು ಅಂತೇಳಿ ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರೆ. ಈಗ ನಾನು ಫೈನಲ್ ಆಗಿ ಎಲ್ಲ ಒಂದು ರೂಪರೇಷೆಗಳನ್ನ ಸಿದ್ಧತೆ ಮಾಡಿ ಆ ರೂಪರೇಷೆಗಳನ್ನ ಒಂದು ಐದಾರು ದಿನದಿಂದ ಚೀಫ್ ಮಿನಿಸ್ಟರ್ ಮತ್ತು ಬೆಂಗಳೂರು ನಗರ ಸಂಬಂಧಪಟ್ಟಂತ ಶಾಸಕರು, ಮಂತ್ರಿಗಳ ಮುಂದೆ ಪ್ರಸ್ತಾವನೆ ಮಾಡಿ ಕ್ಯಾಬಿನೆಟ್ಗೆ ಇಡೋಕ್ಕಿಂತ ಮುಂಚಿತವಾಗಿ ಕೆಲವು ಅನೇಕ ಚರ್ಚೆಗಳನ್ನು ಮಾಡಿ ಈಗ ಅದಕ್ಕೆ ರೂಪವನ್ನ ತಯಾರು ಮಾಡ್ತಾ ಇದ್ದೀನಿ. ಇದು ತಮ್ಗೆ ನಾನು ಈ ಒಂದು ನನ್ನ ಕೆಲವು ವಿಚಾರಗಳನ್ನ ಪ್ರಸ್ತಾವನೆ ಮಾಡೋಕ್ಕಿಂತ ಮುಂಚಿತವಾಗಿ ನೀವೇನು ನೀರು ಸರಬರಾಜನ್ನ ಈ ಕಷ್ಟ ಕಾಲದಲ್ಲಿ, ಈ ಬರಗಾಲದಲ್ಲಿ ಬಹುಶಃ ರಾಜ್ಯದಲ್ಲಿ ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳು ಬರಗಾಲ ಆಗಿದ್ದು, ಏಳು ಸಾವಿರ ಬೋರ್ವೆಲ್ಗಳು ಬತ್ತೋಗಿದ್ದು, ಅಂತ ಎಲೆಕ್ಷನ್ ಟೈಮು ಅಂತ ಕಷ್ಟದಲ್ಲೂ ಕೂಡ ಹಿಂದೆ ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇತ್ತು. ಈಗ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಆಗಿದೆ. ಹೊರಗಡೆಯಿಂದ ದಿನ ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಅನ್ನೋದು ನಾನು ನೀವೇ ಎಲ್ಲ ನೀವು ನೋಡಿದ್ದೀರಿ. ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆಗೆ ಇವತ್ತು ನೀವು ಒಳಚರಂಡಿ, ನೀರು, ಕಸ, ರಸ್ತೆ, ಗುಂಡಿಗಳು ಎಲ್ಲ ಕೂಡ, ಪೊಲೀಸು, ಭದ್ರತೆ, ಟ್ರಾಫಿಕ್ ಎಲ್ಲ ಕೂಡ ಒದಗಿಸ್ಕೊಡುವಂಥದ್ದು. ಆಮೇಲೆ ಒಂದು ಲಕ್ಷ ಒಂದು ಕೋಟಿ ನಾಲ್ಕು ಲಕ್ಷ ವಾಹನಗಳು ಇವತ್ತು ಬೆಂಗಳೂರು ನಗರದಲ್ಲಿ ಇದೆ. ಅದೇ ರೋಡು ರೋಡನ್ನು ಬದಲಾವಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ರೋಡ್ ಬದಲಾವಣೆ ಮಾಡಬೇಕಾದ್ರೆ, ಒಡೆದಾಕ್ಬೇಕಾದ್ರೆ ಯಾವ ರೀತಿ ಅನೇಕ ಸಮಸ್ಯೆ ಇದೆ ಅಂತೇಳಿ ಯಾರು ಆಸ್ತಿ ಮಾಲೀಕರು ಯಾರು ಬಿಟ್ಕೊಡೋದಿಲ್ಲ. ಬಿಡು ಅನ್ನೋದು ಸರಿ ಇಲ್ಲ. ಬಟ್ ಯಾರಿಗೂ ಕೂಡ ನೀವು ವಾಹನಗಳನ್ನ ತೆಗೆದುಕೊಳ್ಬೇಡಿ, ಖರೀದಿ ಮಾಡಬೇಡಿ ಅಂತ ಯಾರನ್ನೂ ಕೂಡ ನಿಲ್ಸಕ್ಕೆ ಇವತ್ತು ಆಗ್ತಾ ಇಲ್ಲ. ಇವತ್ತು ಬೆಂಗಳೂರನ್ನ ನಾವು ಕಾಪಾಡಬೇಕಾದ್ದು ಬಹಳ ವಿಚಾರ ಇದೆ. ಆ ದೃಷ್ಟಿಯಿಂದ ಬೆಂಗಳೂರು ಬೆಳೀತಾ ಇದೆ. ಈಗ ನಾನು ಮಂತ್ರಿ ಆದ್ಮೇಲೆ ಕಾವೇರಿ ನೀರನ್ನ ಎಕ್ಸ್ಟ್ರಾ ನಾನು ಇದಕ್ಕೆ ಅಲಾಟ್ ಅಲೋಕೇಶನ್ ಎಷ್ಟು ಟಿ ಎಂ ಸಿ ಆರ್ ಟಿ ಎಂ C ನೀರನ್ನ ಹೊಸದಾಗಿ ಮೀಸಲಾಗಿ ಇಡಬೇಕು ಅಂತೇಳಿ ಹೋರಾಟವನ್ನ ಮಾಡಿದೆ. ಮಧ್ಯ ಮೇಕೆದಾಟು ಪಾದಯಾತ್ರೆ ಮಾಡಿದೆ. ಅರ್ಪಿಸುವಂತ ಕೆಲಸ, ಕಬಿನಿಗೆ ಮಾಡುವಂತ ಕೆಲಸ ಮಾಡಿದೆ. ನಿನ್ನೆ ಎಲ್ಲ ಹೋಗಿ ಬಂದಿದ್ದೇನೆ. ಗಂಗಮ್ಮ ಆರತಿ ಮಾದರಿಯಲ್ಲಿ ಕಾವೇರಿ ಆರತಿಯನ್ನು ಕೂಡ ಕಾರ್ಯಕ್ರಮ ಒಂದು ರೂಪಿಸ್ಲಿಕ್ಕೆ ಒಂದು ತಂಡ ಕೂಡ ತಯಾರು ಮಾಡಿ ಕಳಿಸ್ತಾ ಇದ್ದೇನೆ. ಹೋಗಿ ನೋಡ್ಕೊಂಡು ಬನ್ನಿ, ವಾರಣಾಸಿಯಲ್ಲಿ ಬೇರೆ ಕಡೆ ಎಲ್ಲ ಯಾವ ರೀತಿ. ಒಂದ್ಸತಿ ನಾ ಹಿಂದೆ ಮಂತ್ರಿ ಆಗಿದ್ದಾಗ ತುಂಗಾಯಿ, ಬಟ್ ನಮ್ಮ ದಿನೇಶ್ ಗೂಳಿಗೌಡ ನಮ್ಮ ಎಂ ಎಲ್ ಸಿ ಅವರು ಗಂಗಾಯಿ ಆರ್ತ ಆರತಿ ಬಗ್ಗೆ ಪ್ರಸ್ತಾವನೆ ಮಾಡಿದ್ರು ನನ್ನ ಹತ್ರ ಗೋಪ್ಯವಾಗಿ. ಸೊ ನೋಡೋಣ, ಆಗದಾದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ಆ ತಾಯಿ ಯಾವಾಗಲೂ ಕೂಡ ಸಮೃದ್ಧಿಯಾಗಿರ್ಲಿ, ತುಂಬಲಿ ಅನ್ನೋ ದೃಷ್ಟಿಯಿಂದ ಪ್ರತಿ ಯಾವ ರೀತಿಯ ಕಾ ಒಂದು ಕಾರ್ಯಕ್ರಮವನ್ನು ರೂಪಿಸ್ಬೇಕು. ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ಅದಕ್ಕೆ ಮೈಸೂರಿನವರು, ಮಂಡ್ಯದವರು ಮತ್ತು ಕೊಡಗಿನವರು ಮೂರು ಜನ ಜನಪ್ರತಿನಿಧಿಗಳು, ಆ ನಮ್ಮ ಧಾರ್ಮಿಕವಾಗಿ ಧಾರ್ಮಿಕವಾದಂಥ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಮತ್ತು ನಮ್ಮ ಜಲಮ ನಮ್ಮ ನೀರಾವರಿ ಇಲಾಖೆ, ಕನ್ನಡ ಕಲ್ಚರು, ಇಷ್ಟು ಜನನು ಒಂದು ತಂಡನೇ ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಬಂದು ನನಗೊಂದು ಪ್ಲಾನ್ ಆಫ್ ಆಕ್ಷನ್ ಕೊಡಲಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೇನೆ. ಬಹುಶಃ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೇನೆ. ಅವರೆಲ್ಲ ಹೋಗಿ ನೋಡ್ಕೊಂಡು ಬಂದು ಅದು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ.